ಲಕ್ಷ್ಮೇಶ್ವರದಲ್ಲಿ ಹಮ್ಮಿಕೊಂಡಿದ್ದ ಲಕ್ಷ್ಮೇಶ್ವರ್ ಗ್ರೂಪ್-2 ಮಟ್ಟದ ಕ್ರೀಡಾಕೂಟದಲ್ಲಿ ಅಡರಕಟ್ಟಿ ಮಕ್ಕಳ ಉತ್ತಮ ಸಾಧನೆ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಅಡರಕಟ್ಟಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಕ್ರೀಡಾಕೂಟದಲ್ಲಿ ಮೇಲುಗೈ ಸಾಧಿಸಿದ್ದಾರೆ. ಶಾಲೆಯು ಸಮಗ್ರ ವೀರಾಗ್ರಣಿ ಪ್ರಶಸ್ತಿ ಪಡೆದಿದೆ. ಅದೇ ರೀತಿ ಬಾಲಕರ ವಿಭಾಗದ ವೈಯಕ್ತಿಕ ವೀರಾಗ್ರಣಿ ಪ್ರಶಸ್ತಿ ರಿಜ್ವಾನ್ ಬೇವಿನ ಮರದ ವಿದ್ಯಾರ್ಥಿ ಪಡೆದುಕೊಂಡಿದ್ದು ಶಾಲೆಯ ಕೀರ್ತಿಯನ್ನ ಹೆಚ್ಚಿಸಿದ್ದಾರೆ. ಬಾಲಕರ ವಿಭಾಗದಲ್ಲಿ ಗುಂಪು ಆಟಗಳು ಖೋಖೋ ಆಟ ಪ್ರಥಮ, ಕಬಡ್ಡಿ ಪ್ರಥಮ, ಥ್ರೋಬಾಲ್ ಪ್ರಥಮ, 4x100 metre relay ಪ್ರಥಮ. ಬಾಲಕರ ವೈಯಕ್ತಿಕ ಆಟದಲ್ಲಿ 100 ಮೀಟರ್ ಓಟ ರಿಜ್ವಾನ್ ಬೇವಿನ ಮರದ ಪ್ರಥಮ, 80 ಮೀಟರ್ ಓಟ ಸಾಗರ್ ಬಾಡಿಗಿ ಪ್ರಥಮ, ಉದ್ದ ಜಿಗಿತ ರಿಜ್ವಾನ್ ಬೇವಿನ ಮರದ್ ಪ್ರಥಮ, ಅರವಿಂದ್ ಲಮಾಣಿ ದ್ವಿತೀಯ, ಎತ್ತರ ಜಿಗಿತ ರಿಜ್ವಾನ್ ಬೇವಿನ ಮರದ್ ಪ್ರಥಮ. ಅದೇ ರೀತಿ 200 ಮೀಟರ್ ಓಟದಲ್ಲಿ ಆಕಾಶ್ ಬಡಿಗೇರ್ ದ್ವಿತೀಯ ಸ್ಥಾನ ಪಡೆದು ಸಾಧನೆಗೈದಿದ್ದಾರೆ. ಅದೇ ರೀತಿ ಬಾಲಕಿಯರ ವಿಭಾಗದಲ್ಲಿ ಗುಂಪು ಆಟಗಳಲ್ಲಿ ಖೋಖೋ ಆಟ ಪ್ರಥಮ, 4x100 metre relay ಪ್ರಥಮ, ಕಬಡ್ಡಿ ದ್ವಿತೀಯ, ಥ್ರೋಬಾಲ್ ದ್ವಿತೀಯ. ಇನ್ನು ಬಾಲಕಿಯರ ವೈಯಕ್ತಿಕ ಆಟದಲ್ಲಿ ಉದ್ದ ಜಿಗಿತ ಹರ್ಷ ನುಚ್ಚಂಬ್ಲಿ ಪ್ರಥಮ, ಸುಮಾ ಮೆಣಸಿನಕಾಯಿ ತೃತೀಯ, 700 ಮೀಟರ್ ಓಟ ಹರ್ಷ ನುಚ್ಚಂಬ್ಲಿ ತೃತೀಯ, 600 ಮೀಟರ್ ಓಟ ಮೇಘ ಹವಳದ್ ತೃತೀಯ, 80 ಮೀಟರ್ ಓಟದಲ್ಲಿ ಭೂಮಿಕಾ ಅಡರಕಟ್ಟಿ ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ. ಇನ್ನು ನಮ್ಮ ಶಾಲೆಯು ಎರಡು ವಿಭಾಗದಲ್ಲಿ ಉತ್ತಮ ಸ್ಥಾನಗಳನ್ನು ಪಡೆದು ಶಾಲಾ ವೀರಾಗ್ರಣಿ ಪ್ರಶಸ್ತಿ ಪಡೆದಿರುವುದು ಮತ್ತು ನಮ್ಮ ಶಾಲೆಗೆ ಕೀರ್ತಿಯನ್ನು ಹೆಚ್ಚಿಸಿದಂಥ ಮಕ್ಕಳಿಗೆ ಶಾಲೆಯ ಪ್ರಧಾನ ಗುರುಮಾತೆಯರು ಎಸ್.ಎಚ್. ಉಮುಚಿಗಿಯವರು, ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಮಲ್ಲೇಶಪ್ಪ ನಿಂಗಪ್ಪ ಅಡರಕಟ್ಟಿ ಹಾಗೂ ಸರ್ವ ಸದಸ್ಯರು ಶ್ಲಾಘಿಸಿದ್ದಾರೆ. ಅದೇ ರೀತಿ ದೈಹಿಕ ಶಿಕ್ಷಕಿ ಎಸ್.ಸಿ. ಹಿರೇಮಠ್, ಎಸ್.ಕೆ. ಅಮ್ಮಿನಬಾವಿ, MY. ನೀಲನಾಯ್ಕರ್, ಕೆ.ಎಂ. ಕೊಟ್ರವ್ವ, ಎಸ್.ಎಂ. ಕೌಜಗೇರಿ, ಪಿ.ಬಿ. ಗುರುಮಠ್, ಪಿ.ಸಿ. ಕಾಳಶೆಟ್ಟಿ ಹಾಗೂ ಡಿ.ಡಿ. ಲಮಾಣಿ ಮತ್ತು ಸಿಬ್ಬಂದಿ ವರ್ಗದವರು ವಿದ್ಯಾರ್ಥಿಗಳ ಸಾಧನೆಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. Bureau report Imam Sab Soratur, UK 27 Kannada news, Lakshmeshwar.